ಅಪ್ಪಾಜಿ ಮಾಡ್ಕೊಳಕ್ಕಾಗಲ್ಲ, ಆದರೂ ಕೂಡ ಅವ್ರನ್ನ ಅಪ್ಪಾಜಿ ಅಂತ ಕರಿತೀವಿ ಅಂತೇಳಿ ಹೇಳಿದ್ರೆ, ಈ ದಿನ ಇಂಥ ಒಂದು ಹಿರಿಯರ ಪುಣ್ಯಧಾಮಕ್ಕೆ ನಮ್ಮ ಒಂದು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ಏನಿದೆ, ಈ ಒಂದು ಸಂಸ್ಥೆಗೆ ಸಂಪೂರ್ಣವಾಗಿ ಪ್ರತಿ ತಿಂಗಳು ಈಗ ನಮಗೆ ಕೊಡ್ತಾ ಇರುವಂಥದ್ದು ಇದು 9ನೇ ತಿಂಗಳು. ಆ 9ನೇ ತಿಂಗಳಿಂದನೂ ಹಿಡಿದು ನಮ್ಮ ಒಂದು ಈ ಸಂಸ್ಥೆಗೆ UPS ಕೊಡಿಸಿದ್ದಾರೆ, ಮತ್ತು ದವಸ ಧಾನ್ಯಗಳನ್ನ ನೀಡ್ತಾ ಇದ್ದಾರೆ. ಪ್ರತಿಯೊಂದನ್ನು ಕೂಡ ಇಂಥ ಹಿರಿಯರ ಆರೈಕೆಗಾಗಿ ಅವರು ಒಂದು ಸಹಾಯ ಹಸ್ತನ ನೀಡಿದ್ದಾರೆ. ಹಾಗಾಗಿ ಭಗವಂತ ಅವರ ಒಂದು ಕುಟುಂಬಕ್ಕೆ ಸಂಪೂರ್ಣವಾಗಿ ಸಮೃದ್ಧಿಯನ್ನು ಉಂಟು ಮಾಡಲಿ. ಇದನ್ನು ಯಾಕಪ್ಪ ಆ ಸಮೃದ್ಧಿನ ಉಂಟು ಮಾಡಲಿ ಅಂತೇಳಿ ಹೇಳ್ತೀನಿ ಅಂದರೆ, ಇದು ನಮ್ಮ ಒಂದು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ಅಲ್ಲೇ ಅಲ್ಲ, ಈ ರಾಜ್ಯದ ಅಂದರೆ ನಮ್ಮ ಒಂದು ಕರ್ನಾಟಕ ರಾಜ್ಯದ ಹಲವಾರು ಆಶ್ರಮಗಳಿಗೆ ಒಂದು ತಂದೆಯಾಗಿ ಸಂಪೂರ್ಣವಾಗಿ ಇಂಥ ಒಂದು ಸಹಾಯ ಹಸ್ತನ ನೀಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಂಸ್ಥೆಯಿಂದ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಪ್ರಣಾಮಗಳನ್ನ ಅರ್ಪಿಸ್ತಾ ಇದ್ದೀವಿ. ಧನ್ಯವಾದಗಳು ಸರ್. ನಾವು ಯಾವತ್ತೂ ನಿಮ್ಮ ಒಂದು ಈ ಸೇವಾ ಮನೋಭಾವನೆಗೆ ನಾವು ಚಿರಋಣಿಯಾಗಿರ್ತೀವಿ ಅಂತೇಳಿ ಹೇಳ್ತಾ, ನಮ್ಮೆಲ್ಲ ಹಿರಿಯರ ಆಶೀರ್ವಾದ ಈ ಒಂದು ಸಂಸ್ಥೆಗಿದೆ. ಅದೇ ರೀತಿ ನಿಮ್ಮ ಆಶೀರ್ವಾದನೂ ಕೂಡ ಈ ಒಂದು ಸಂಸ್ಥೆಗಿದೆ ಅಂತ ಹೇಳಿ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ದಿನ ನಮ್ಮ ಒಂದು ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ಹಿರಿಯರ ಪುಣ್ಯಧಾಮಕ್ಕೆ ಡಾಕ್ಟರ್ ಲಾವಣ್ಯ ಮೇಡಮ್ ಅವರ ಒಂದು ಟೀಮು, ಈ ಒಂದು ಟೀಮ್ ಅಂದರೆ ಎಲ್ಲ ವೈದ್ಯಕೀಯ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಬಂಧುಗಳೇ. ಆದರೆ ಇವತ್ತು ವಿಶೇಷ ನಮ್ಮ ಲಾವಣ್ಯ ಮೇಡಮು ಮಿಂಟೋ ಹಾಸ್ಪಿಟ್ಲಲ್ಲಿ ಅವರು ವರ್ಕ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅವರು ನಮ್ಮ ಒಂದು ಈ ಹಿರಿಯರ ಎಲ್ಲರ ಒಂದು ಪ್ರೀತಿ ವಿಶ್ವಾಸಕ್ಕಾಗಿ ಇವತ್ತು ಇಷ್ಟು ದವಸ ಧಾನ್ಯಗಳನ್ನ ಕೊಟ್ಟಿದ್ದಾರೆ. ಇದು ಏನೇನಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಉಪ್ಪು ಕೊಟ್ಟಿದ್ದಾರೆ, ಕಡಲೆಕಾಳು ಕೊಟ್ಟಿದ್ದಾರೆ, ಬೆಲ್ಲ ಕೊಟ್ಟಿದ್ದಾರೆ, ಅವಲಕ್ಕಿ ಕೊಟ್ಟಿದ್ದಾರೆ, ತುಪ್ಪ ಕೊಟ್ಟಿದ್ದಾರೆ, ಮತ್ತು ಎಣ್ಣೆ ಕೊಟ್ಟಿದ್ದಾರೆ, ಗೋಧಿ ಹಿಟ್ಟು ಕೊಟ್ಟಿದ್ದಾರೆ, ಅಕ್ಕಿ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಸಾಲ್ಟ್ ಕೊಟ್ಟಿದ್ದಾರೆ, ಮತ್ತು ಇದು ಕಡಲೆ ಬೀಜ, ಹೆಸರು ಬೇಳೆ, ಸಾಂಬಾರು ಪೌಡ್ರುಗಳು, ಮತ್ತು ಹುರ್ಗಡ್ಲೆ, ಕಡಲೆ, ಇದು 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 ಬೇಳೆ, ಬೇಳೆ ಮತ್ತು ಕಡಲೆಬೇಳೆ, ಉದ್ದಿನ ಬೇಳೆ, ರವೆ, ಆಮೇಲೆ ಇನ್ನೂ ಒಂದೆರಡು ಐಟಮು ನೋಡಿ ಮರ್ತುಬಿಟ್ಟಿದ್ದೀನಿ, ಹೆಸರು ಕಾಳು, ಎಳ್ಳು, ಇದನ್ನೆಲ್ಲ ಹೆಂಗೆ ಅಂತ ಅಂದರೆ ನೋಡಿ, ಇಲ್ಲಿರೋರೆಲ್ಲರ ಒಂದು ಆರೋಗ್ಯಕರವಾಗಿರಲಿ ಅಂತೇಳಿ ಹೇಳಿ ಅವರ ಒಂದು ಆಶೀರ್ವಾದ ಎಷ್ಟಿದೆ. ಇದು ನಾವು ಜೀವನದಲ್ಲಿ ಪಡ್ಕೊಂಬಂದಿರುವಂಥ ಸೌಭಾಗ್ಯ ಅಂತ ಹೇಳ್ಬೋದು. ಯಾಕಪ್ಪ ಈ ಸೌಭಾಗ್ಯ ಅಂದರೆ, ನಾವು ಬೇರೆ ಬೇರೆ ಕೆಲಸಗಳ ಬೇರೆ ಬೇರೆ ಏನೆಲ್ಲ ಮಾಡ್ಬೋದು, ಆದರೂ ನಮ್ಮಂಥವ್ರನ್ನ ಗುರುತಿಸಿ ಇಂತಹ ಬಂಧುಗಳಿಗೆ, ನೋಡಿ ಅವರನ್ನು ಬಿಟ್ಟು ಇಂತಹ ಬಂಧುಗಳಿಗೆ ಒಂದು ಅದ್ಭುತವಾದಂಥ ಆರೋಗ್ಯಕರವಾಗಿರಲಿ ಅನ್ನುವಂಥ ದೃಷ್ಟಿ ಇಟ್ಕೊಂಡವರು ಇಷ್ಟು ಐಟಮ್ಗಳನ್ನ ಲಾವಣ್ಯ ಮೇಡಮ್, ಬಸವರಾಜ್ ಸರ್ ಅವರು ಕೂಡ ಕುಂಬಳಗೂಡ ಆರೋಗ್ಯ ಅಧಿಕಾರಿಗಳು, ಮತ್ತು ಅನಿತಾ ಮೇಡಮ್. ಅನಿತಾ ಮೇಡಮ್ ನನ್ನ ಕುಟುಂಬದ ಒಂದು ಹೆಣ್ಣು ಮಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ಆರಂಭದಿಂದ ಇವತ್ತು ಏನು ಈ ವಿಡಿಯೋ ಮಾಡ್ತಾ ಇದ್ದೀವಿ, ಇಲ್ಲಿವರೆಗೂ ಸಂಪೂರ್ಣವಾಗಿ ಜೊತೆಲಿ ನಿಂತಂಥ ಮಹಾ ಆರೋಗ್ಯ ಅಧಿಕಾರಿಗಳು ಅವರು ಕೂಡ. ಸೊ ಹಾಗಾಗಿ ಪ್ರಸನ್ನ ಸರ್ ನಾನು ಇದ್ದೀನಿ ಅಂತಾರೆ. ಮೇಡಮ್ ಸರ್ ಅನ್ಬೇಡಿ ಅಂದರೆ ನೀವು ನನ್ನೊಬ್ಬ ಅಣ್ಣ, ಆದರೂ ನಾನು ನಿಮ್ಮನ್ನು ಸರ್ ಅಂತ ಕರಿತೀನಿ ಅಂತೇಳಿ ಅನಿತಾ ಮೇಡಮ್ ಅವರು ಇಷ್ಟು ಜನಕ್ಕೆ. ಲಾವಣ್ಯ ಮೇಡಮ್ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತು ನಮ್ಮ ಕರ್ನಾಟಕ ವಿಶ್ವಮಾನವ ಸೇವಾ ಟ್ರಸ್ಟ್ ಪರವಾಗಿ ನಿಮಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮತ್ತು ಬಹಳ ಈ ಒಂದು ತಂಡಕ್ಕೆ ಮತ್ತು ನನಗೆ ಅಧಿಕೃತವಾಗಿ ಇಂಥ ತಪ್ಪುಗಳು ಇಲ್ಲಿ ನಡೀಬಾರ್ದು ನೋಡಿ, ಇವೆಲ್ಲ ಈ ರೀತಿ ಈಗೀಗೆ ಇರಬೇಕು ಅನ್ನುವಂಥದ್ದನ್ನು ಮನದಟ್ಟು ಮಾಡಿಕೊಂಡು ಇವತ್ತು ಅವರಿಂದ ಇಷ್ಟೆಲ್ಲ ಈ ಒಂದು ಸಂಸ್ಥೆ ಬದಲಾವಣೆಗೊಂಡಿದೆ. ಹಾಗಾಗಿ ಇವತ್ತು ಬಸವರಾಜ್ ಸರ್ ಅವ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅವರ ಇರಿ ಅವರ ಒಂದು ಹುಟ್ಟುಹಬ್ಬ ಕೂಡ ಇವತ್ತು. ಹಾಗಾಗಿ ಅವರು ಹುಟ್ಟುಹಬ್ಬ ಮತ್ತು ಮಹಾಲಯ ಅಮಾವಾಸ್ಯೆನ ಅವರು ಸಂಪೂರ್ಣವಾಗಿ ಆಚರಿಸ್ಕೊಳ್ಳಿ. ನಾಳೆ ವಿನಂತಿಸ್ಕೊಳ್ತೀವಿ ಅವರಿಗೆ, ದಯಮಾಡಿ ಈ ಒಂದು ಸಂಸ್ಥೆಗೆ ಬಂದು ಇಂತಹ ಹಿರಿಯರ ಒಂದು ಸಮ್ಮುಖದಲ್ಲಿ ನಿಮ್ಮ ಒಂದು ಹುಟ್ಟುಹಬ್ಬನ ಆಚರಿಸ್ಕೋಬೇಕು ಅಂತೇಳಿ ಹೇಳಿ ನಾವು ಅವ್ರನ್ನ ವಿನಂತಿಸ್ಕೊಳ್ತೀನಿ. ಹಾಗಾಗಿ ಬಸವರಾಜ್ ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.